ಇದೇ ತಿಂಗಳು ಅಂದರೆ ಆಗಸ್ಟು ನಮ್ಮ ತೋಟಗಾರಿಕಾ ಮಹಾವಿಶ್ವವಿದ್ಯಾಲಯ G K V K Doddabettahalli ಭಾಗದಲ್ಲಿ ಸಸ್ಯ ಸಂತೆ ಅಂತಕ್ಕಂಥ ವಿನೂತನ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಮತ್ತು ನಮ್ಮ ಅಧಿಕಾರಿಗಳು ಹಮ್ಮಿಕೊಂಡಿದ್ದಾರೆ. ಅಲ್ಲಿ ವಿಶೇಷವಾಗಿ ನಮ್ಮ ರೈತರು ಮತ್ತು ಬೆಂಗಳೂರಿನ ನಿವಾಸಿಗಳು ಕೂಡ ಅಷ್ಟೇ ಅನೇಕ ರೀತಿಯಾದಂಥ ಹಣ್ಣಿನ ಗಿಡಗಳನ್ನು, ಸಸ್ಯಗಳನ್ನು ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಪರಿಕರಗಳು, ಔಷಧಿಗಳು, ಗೊಬ್ಬರಗಳು ಮತ್ತು ಮಾಹಿತಿಯನ್ನು ಕೂಡ ಕೊಡ್ತಕ್ಕಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮ ಇದು. ಇವತ್ತು ನಗರೀಕರಣದ ಮಧ್ಯದಲ್ಲಿ ನಾವು ಸಸ್ಯೀಕರಣವನ್ನು ಕೂಡ ಮಾಡ್ತಕ್ಕಂಥ ಅವಶ್ಯಕತೆ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಬೇಕಾಗಿರೋದ್ರಿಂದ ದಯವಿಟ್ಟು ತಾವು ತಮ್ಮ ಕುಟುಂಬದ ಸ್ನೇಹಿತರ ಸಮೇತರಾಗಿ ಈ ಮೂರು ದಿನಗಳ ಕಾಲ ನಡೆಯತಕ್ಕಂಥ ಈ ಸಮ್ಮೇಳನದಲ್ಲಿ ತಾವೆಲ್ಲ ಕೂಡ ಭಾಗವಹಿಸಬೇಕು ಮತ್ತು ವಿವಿಧ ರೀತಿಯ ಸಸ್ಯಗಳನ್ನು ತಾವು ಖರೀದಿ ಮಾಡಿ ತಮ್ಮ ಮನೆಯ ಮುಂದೆ, ತಮ್ಮ ತೋಟದಲ್ಲಿ ಇವುಗಳನ್ನು ನೆಟ್ಟು ಸಸ್ಯದ ಹಸಿರೀಕರಣವನ್ನು ಮಾಡೋದಕ್ಕೆ ಸಹಕಾರವನ್ನು ಕೊಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾಯಿದ್ದೀನಿ. ದಯವಿಟ್ಟು ತಾವು ತಮ್ಮ ಕುಟುಂಬ ಸಮೇತರಾಗಿ ಬನ್ನಿ, ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ. ಧನ್ಯವಾದಗಳು.